ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವೆಜ್ ಮೊಮೊಸ್ನ ಮಾಡೋಣ ಬನ್ನಿ. ಯಾವ ರೀತಿ ಮಾಡೋದು, ತುಂಬಾ ಸಾಫ್ಟಾಗಿ ಹಾಗೆ ನಿಮ್ಮ ಮನೇಲಿ ಈಸಿಯಾಗಿ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲು ಒಂದು ಬೌಲ್ನ ತಗೊಂಡು ಅದಕ್ಕೆ 1 ಕಪ್ಪು ಮೈದಾ ಹಿಟ್ಟು ಹಾಗೆಯೇ 1.5 ಕಪ್ಪಷ್ಟು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನ ತಗೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲ ಬರೀ ಗೋಧಿ ಹಿಟ್ಟು ಇಲ್ಲ ಬರೀ ಮೈದಾ ಹಿಟ್ಟಲ್ಲೇ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ನಾನು ಎರಡೂ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಎರಡು ಹಿಟ್ಟನ್ನು ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಬರೀ ಮೈದಾ ಕೊಟ್ಟರೆ ಮಕ್ಕಳಿಗೆ ಮೈದಾ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳಿ ಮೈದಾ ಮತ್ತು ಗೋಧಿ ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಹಾಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನ ನಾದ್ಕೋಬೇಕು. ಈ ರೀತಿ ಬರಬೇಕು ನೋಡಿ. ಹಿಟ್ಟು ತುಂಬ ತೆಳುವೂ ಆಗಬಾರ್ದು, ಹಾಗೆಯೇ ಗಟ್ಟಿನೂ ಆಗಬಾರ್ದು. ತುಂಬ ಗಟ್ಟಿ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಮಧ್ಯೆ ಮಧ್ಯೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಹಿಟ್ಟನ್ನ ಚೆನ್ನಾಗಿ ನಾದ್ಕೋಬೇಕು. ಈಗ ಹಿಟ್ಟು ನಾದಾದಮೇಲೆ ಅಟ್ಲೀಸ್ಟ್ ಒಂದು 20 ಮಿನಿಟ್ಸ್ ಇಲ್ಲ ಹಾಫ್ ಆನ್ ಅವರ್ ಆದರೂ ಹಿಟ್ಟನ್ನ ಹಾಗೆಯೇ ಕಲಸಿ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ನಾದ್ಕೊಂಡು ಒಂದು ಅರ್ಧ ಗಂಟೆ ಅಷ್ಟು ನಾನು ಕ್ಲೋಸ್ ಮಾಡಿ ಹಿಟ್ಟನ್ನ ಕ್ಲೋಸ್ ಮಾಡಿ ಇಟ್ಟೆ. ತುಂಬಾ ಚೆನ್ನಾಗಿ ಬಂತು. ನೆಕ್ಸ್ಟು ನಾನು ಇದು ಹಿಟ್ಟು ಅಳ್ಳೋ ಅಷ್ಟರಲ್ಲಿ ನಾನು ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಲೆ ಮೇಲೆ ಪ್ಯಾನ್ನ ಇಟ್ಟು ಪ್ಯಾನ್ಗೆ ಸ್ವಲ್ಪ 1 ಟೀ ಸ್ಪೂನಷ್ಟು ತುಪ್ಪನ ಹಾಕೊತಾ ಇದ್ದೀನಿ. ತುಪ್ಪ ಹಾಕಿದ್ರೆ ತುಂಬಾ ರುಚಿ ಬರುತ್ತೆ, ಅದಕ್ಕೋಸ್ಕರ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಕಾದ್ಮೇಲೆ 1-2 ಬೆಳ್ಳುಳ್ಳಿ ಇದನ್ನ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೋಬೇಕು. ಸ್ವಲ್ಪ ಶುಂಠಿನ ತುರಿದು ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಟೇಸ್ಟ್ ಕೊಡೋದೇ ಈ ಶುಂಠಿ ಮತ್ತು ಬೆಳ್ಳುಳ್ಳಿ. ನೆಕ್ಸ್ಟು ಆನಿಯನ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೊಳ್ಳಿ. ಆನಿಯನ್ನು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆಗೋ ಅಷ್ಟರಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಚಿಕ್ಕ ಚಿಕ್ಕದಾಗಿ, ನೋಡಿ ಈ ರೀತಿ ಬ್ರೌನ್ ಕಲರ್ ಬರಬೇಕು. ಬ್ರೌನ್ ಕಲರ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನು ಬೇರೆ ಎಲ್ಲ ವೆಜಿಟೇಬಲ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಕ್ಯಾಪ್ಸಿಕಮ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಕ್ಯಾಬ್ರೇಜ್ನ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಒಂದ್ಸಲ ನೀರಲ್ಲಿ ಕುದಿಸ್ಬಿಟ್ಟು ಇಟ್ಕೊಂಡಿದ್ದೆ. ಯಾಕೆಂದರೆ ಕ್ಯಾಬ್ರೇಜಲ್ಲಿ ಪ್ರತಿಯೊಂದು ಎಲೆ ಎಲೆಯಲ್ಲೂ ಹುಳ ಇರುತ್ತೆ. ಯಾಕೆಂದರೆ ಅಷ್ಟೊಂದು ಮೆಡಿಷನ್ನ ಹಾಕಿರ್ತಾರೆ. ಅದರಿಂದ ಅದನ್ನು ಆದಷ್ಟು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಎಷ್ಟು ವಾಶ್ ಮಾಡ್ಕೊತೀವೋ ಅಷ್ಟು ನಮಗೆ ಒಳ್ಳೆಯದು. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ವಾಶ್ ಮಾಡಬೇಕು. ಇದನ್ನು 1 ಸ್ಪೂನ್ ಉಪ್ಪನ್ನ ಹಾಕಿ ಬಿಸಿನೀರಲ್ಲಿ ಕುದಿಸ್ಕೊಂಡ್ರೆ ಅದರಲ್ಲಿರೋ ಹುಳಗಳು ಮತ್ತು ಯಾವ ಮೆಡಿಷನ್ ಎಲ್ಲ ಹಾಕಿರ್ತಾರಲ್ವ ಅದನ್ನೆಲ್ಲ ಕ್ಲಿಯರ್ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟು ಕ್ಯಾಬ್ರೇಜ್ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ನಾನು ಬ್ರೋಕಾಲಿನ ತುರಿದು ಇಟ್ಕೊಂಡಿದ್ದೆ. ಬ್ರೋಕಾಲಿ ಮತ್ತು ಕ್ಯಾರೆಟ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆ ನಿಮ್ಮನೇಲಿ ಯಾವುದು ವೆಜಿಟೇಬಲ್ಸ್ ಇರುತ್ತೆ ಎಲ್ಲ ವೆಜಿಟೇಬಲ್ಸ್ನು ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಹಾಗೆ ಕೊಟ್ಟರೆ ವೆಜಿಟೇಬಲ್ಸ್ನ ತಿನ್ನಲ್ಲ. ಈ ರೀತಿ ನೋಡಿ ಫ್ರೈ ಮಾಡಿ ಮೊಮೊಸ್ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗು ಕೊಡ್ಬೋದು, ಹಾಗೆ ಬೆಳಗ್ಗೆ ಮಾರ್ನಿಂಗ್ ತಿಂಡಿಗೆ ಅಂತಲೂ ಹೇಳಿ ಮಾಡ್ಕೊಬೋದು, ಮಕ್ಕಳು ಇಷ್ಟಪಡ್ತಾರೆ. ನೆಕ್ಸ್ಟ್ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟನ್ನ ಹಾಕ್ಕೊಂಡೆ.
ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವುದೇ ಥರ ನೀರು ಬಿಟ್ಕೊಳ್ಳಲ್ಲ. ನಾನು ಯಾಕೆಂದರೆ ವಿಡಿಯೋ ಮಾಡಬೇಕಂತ ಹೇಳಿದ್ರೆ ಒಂದು ಹಾಫ್ ಆನ್ ಅವರ್ ಆದರೂ ಟೈಮ್ ಆಗೇ ಆಗುತ್ತೆ. ಆದ್ರೂ ಯಾವುದೇ ರೀತಿ ನೀರು ಬಿಟ್ಕೊಳ್ಳಿಲ್ಲ ಇದು. ನೆಕ್ಸ್ಟ್ ನಾನು ಇದಕ್ಕೆ ಪನ್ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಪನ್ನೀರ್ ಹಾಕೋದ್ರಿಂದ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಪನ್ನೀರನ್ನ ಹಾಕ್ತಾಯಿದ್ದೀನಿ. ಪನ್ನೀರ್ನೆಲ್ಲ ಹಾಕಾದ್ಮೇಲೆ ನಾವು ಒಂದು ಸೆಕೆಂಡ್ ಅಷ್ಟೇ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ಅದಕ್ಕೆ 1 ಟೀ ಸ್ಪೂನಷ್ಟು ನಾನು ಸೋಯಾ ಸಾಸನ್ನ ಹಾಕ್ತಾಯಿದ್ದೀನಿ. ಸೋಯಾ ಸಾಸ್ ಹಾಕಾದ್ಮೇಲೆ ನೆಕ್ಸ್ಟು ನಾನು ಅದಕ್ಕೆ ಪೆಪ್ಪರ್ನ ಆ್ಯಡ್ ಮಾಡ್ತೀನಿ. ನಾವೆಷ್ಟು ಪೆಪ್ಪರ್ನ ಹಾಕ್ತೀವಿ ಅಷ್ಟು ತುಂಬಾ ಟೇಸ್ಟಾಗಿರುತ್ತೆ. ಸ್ವಲ್ಪ ಸ್ಪೈಸಿ ಬೇಕಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡೆ. ಹಾಕ್ಕೊಂಡು ಆ ಪೆಪ್ಪರ್ ಬಂದು ನಾವು ಕಾಳು ಬರುತ್ತಲ್ಲ ಮೆಣಸಿನಕಾಳು, ಅದನ್ನು ಕುಟ್ಟಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ರುಚಿ ಕೊಡುತ್ತೆ ಅಂದರೆ ತುಂಬಾ ರುಚಿ ಕೊಡುತ್ತೆ. ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕಿದೆ. ನಾವು ಹೊರ್ಗಡೆ ತಿಂತೀವಲ್ವ, ಇದಕ್ಕೆ ನಾವು ಅದಕ್ಕೆ ಯಾವುದೇ ರೀತಿ ಕೊತ್ತಂಬರಿ ಸೊಪ್ಪು ಹಾಕಲ್ಲ. ನಮ್ಮ ಕರ್ನಾಟಕ ಸ್ಟೈಲಲ್ಲಿ ಮಾಡಿದ್ರೆ ಮಾತ್ರನೇ ಈ ಥರ ಕೊತ್ತಂಬರಿ ಸೊಪ್ಪನ್ನ ಹಾಕೋದು. ತುಂಬಾ ಚೆನ್ನಾಗಿ ಬಂತು, ಅದು ರೆಡಿ ಆಯಿತು. ನೆಕ್ಸ್ಟ್ ಅಷ್ಟರೊಳಗಡೆ ನಾನು ಹಿಟ್ಟನ್ನ ಕಲಸಿಟ್ಟು ಆಲ್ರೆಡಿ 20 ಮಿನಿಟ್ಸ್ ಮೇಲೆ ಆಗಿತ್ತು. ತುಂಬ ಚೆನ್ನಾಗಿ ಹಿಟ್ಟು ಅರಳಿತ್ತು. ಆವಾಗ ನಾನು ಉಂಡೆ ಉಂಡೆಗಳನ್ನು ಮಾಡಿ ಇಟ್ಕೊಂಡು ನೆಕ್ಸ್ಟು ನಾನು ಸ್ವಲ್ಪ ಕೆಳಗಡೆ ಆ ಮೈದಾ ಹಿಟ್ಟನ್ನ ಹಾಕ್ಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಲಟ್ಟಿಸ್ಕೊಂಡೆ. ಅದು ತುಂಬಾ ತೆಳುವಾಗಿ ಲಟ್ಟಿಸ್ಕೋಬೇಕು. ತುಂಬ ಗಟ್ಟಿಯಾದ್ರೂ ತುಂಬ ಮಂದ ಆದ್ರೂ ಅಷ್ಟು ಚೆನ್ನಾಗಿ ಬರಲ್ಲ ಮಾಮೂಸು. ಅದಕ್ಕೋಸ್ಕರ ನಾನು ತುಂಬ ತೆಳುವಾಗಿ ಲಟ್ಟಿಸ್ಕೊಂಡೆ. ನೋಡಿ, ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಹೊರ್ಗಡೆ ತಿನ್ನೋದನ್ನು ಆದಷ್ಟು ಕಡಿಮೆ ಮಾಡ್ತಾರೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಳಿ. ನಮಗೆ ಒಂದೊಂದು ಸ್ಪೂನ್ ಹಾಕ್ಕೊಂಡು ಅದನ್ನು ನಾವು ಮೋದಕ ಮಾಡ್ತೀವಲ್ವ, ನಮ್ಗೆ ಯಾವ ರೀತಿ ಬೇಕನ್ಸುತ್ತೆ ಆ ರೀತಿ ಮಾಡಿಕೊಂಡ್ರು ಚೆನ್ನಾಗುತ್ತೆ. ಈಸಿ ವೇ ಅಂದರೆ ಈ ನೋಡಿ, ಈ ಥರ ಮೋದಕ ಮಾಡ್ತೀವಲ್ಲ, ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿಕೊಂಡು ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ಟು ನಾನಿದನ್ನು ಮಾಡಿದ್ದಿವತ್ತು ಇಡ್ಲಿ ತಪ್ಪಲೆ ಬರುತ್ತಲ್ವ, ಇಡ್ಲಿ ತಪ್ಪಲೆಯಲ್ಲಿ ಈಸಿಯಾಗಿ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂತು. 2.5 ಕಪ್ಪಷ್ಟು ಮೈದಾನ ನಾವು ಕಲಸಿ ಇಟ್ಕೊಂಡ್ರೆ ಸುಮಾರು ಒಂದು 30 ಮೊಮೋಸ್ನ ಮಾಡ್ಕೊಬೋದು. ಮನೇಲಿ ಎಲ್ಲರಿಗೂ ಆಗುತ್ತೆ, ಅಷ್ಟು ಮಾಮೂಸ್ ಆಗುತ್ತೆ. ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ, ಆರಾಮಾಗಿ ಮಾಡ್ಕೊಬೋದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ವೆಜ್ ಮಾಮೂಸು. ಇದೇ ಥರ ನಾವು ನಾನ್ ವೆಜ್ ಮಾಮೂಸ್ನು ಮಾಡ್ಕೊಬೋದು, ಅದು ಸಹ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ನಾನ್ ವೆಜ್ನ ತಿಂತೀರಾ ಅವರು ನಾನ್ ವೆಜ್ಜಲ್ಲಿ ಈ ಥರ ಮಾಮೂಸ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಫಸ್ಟನ್ನೇ ಒಂದು ಇಡ್ಲಿ ತಪ್ಪಲಲ್ಲಿ ನೀರಿಟ್ಟಿದ್ದೆ, ಅದರ ಮೇಲೆ ಇಡ್ಲಿ ಪ್ಲೇಟ್ಗಳು ಬರುತ್ತಲ್ವ, ಒಂದೊಂದೇ ಎಣ್ಣೆನ ಒಂದೊಂದನ್ನೇ ಇಟ್ಟು ಒಂದು 5 ಮಿನಿಟ್ಸ್ ಅಷ್ಟೇ ಸಾಕು, ಇದು ಬೆಂದ್ಬಿಡುತ್ತೆ. ಯಾಕೆಂದರೆ ಆಲ್ರೆಡಿ ನಾವು ಎಲ್ಲ ಫ್ರೈ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಬೇಯುತ್ತೆ. ಒಂದೊಂದೇ ಇಟ್ಕೊಂಬರ್ಬೇಕು. ಇಟ್ಕೊಂಡಾದಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಾದಮೇಲೆ ಏನು ಜಾಸ್ತಿ ಹೊತ್ತೇನು ತಗೊಳ್ಳಲ್ಲ, 5 ಮಿನಿಟ್ಸಲ್ಲಿ ಆರಾಮಾಗಿ ರೆಡಿ ಆಗಿಬಿಡುತ್ತೆ. ಮಾಮೂಸ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಅಂತ ಅನ್ನೋರಿಗೆ ನೋಡಿ ಈ ವೇಲ್ ಮಾಡಿ ತುಂಬಾ ಈಸಿ ಇರುತ್ತೆ. ನಿಜವಾಗ್ಲೂ ಟೇಸ್ಟಿ ಸಖತ್ತಿರುತ್ತೆ. ನೋಡಿ, ಬೆಂದಿದೆ ಆಲ್ರೆಡಿ, ತುಂಬ ಚೆನ್ನಾಗಿ ಬೆಂದಿದೆ. ನಾನು ಒಂದೊಂದೇ ನೋಡ್ತಾ ಇದ್ದೀನಿ, ಚೆಕ್ ಮಾಡಿಕೊಂಡೆ.
ಬೆಂದಿರೋದ್ರಿಂದ ಒಂದೊಂದೇ ಪ್ಲೇಟಿಗೆ ಎತ್ಕೊತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಸಾನ್ವಿಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಈ ಥರ ಮೊಮೊಸ್ ಮಾಡಿಕೊಡೋದು. ಅವಳಿಗೆ ಮೊದಲೇ ಮೊಮೊಸ್ ಇಷ್ಟ, ಅದರಲ್ಲೂ ಮನೇಲೇ ಮಾಡೋದಂದರೆ ಅವಳು ತುಂಬಾ ಇಷ್ಟಪಟ್ಟು ತಿಂತಾಳೆ. ಈ ಥರ ಮಕ್ಕಳಿಗೆ ಮಾಡಿಕೊಡಿ. ನೋಡಿ, ಮೊಮೊಸ್ ರೆಡಿ ಆಯಿತು. ಅದಕ್ಕೆ ಕೆಂಪು ಚಟ್ನಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೆಂಪು ಚಟ್ನಿ ಮಾಡೋದಕ್ಕೆ ಟೈಮ್ ಇರಲಿಲ್ಲ ಪಾಪು ಇರೋದ್ರಿಂದ, ಅದಕ್ಕೋಸ್ಕರ ನಾನು ಕೆಂಪು ಚಟ್ನಿನ ಮಾಡಲಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮೊಮೊಸ್ಗೆ ಕೆಂಪು ಚಟ್ನಿನ ಯಾವ ರೀತಿ ಮಾಡೋದು ಅಂತ ಹೇಳಿ ರೆಸಿಪಿನ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care.